ಇದೆರಡು ಮಾತು ಮಾತಾಡ್ಬೋದಾ? ಘಟನೆ ಆಗಿದೆಯಾ ಇಲ್ವಾ ಅಂತ? ಘಟನೆ ಆಗಿದೆಯಾ? ಘಟನೆ ಆಗಿಲ್ಲ, ಆಗಿಲ್ಲ. ಮತ್ತೆ ಪ್ರಥಮ್ ಯಾಕೆ ನಿಮ್ಮ ಮೇಲೆ ಈ ರೀತಿ ಆರೋಪ ಮಾಡ್ತಿದ್ದಾರೆ?
ಎರಡು ನಿಮಿಷ, I come back, I come back. ಎರಡು ನಿಮಿಷ.
ಕಟ್ಕತೆ. ಆಕ್ಚುಲಿ ಅವತ್ತು ನಾನು
ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್, ಒಂದ್ ಸೆಕೆಂಡ್ ಹೇಳಿ.
ಅವತ್ತು ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್, ಹೇಳಿ.
ದೇವಸ್ಥಾನಕ್ಕೆ ಹೋಗಿದ್ ನಿಜ.
ಹಾ ಮೇಡಮ್.
ನಾನು ದಾಸ ಎಲ್ಲ ಜೊತೆಲೆ ಹೋಗಿದ್ದು, ದೇವಸ್ಥಾನಕ್ಕೆ ಹೋಗಿದ್ ನಿಜ. ಅಲ್ಲಿ ನಾನು, ರಕ್ಷಕು, ದಾಸ ಎಲ್ಲ ಜೊತೆಲೆ ಊಟ ಮಾಡಿದ್ ನಿಜ. ಊಟ ಮಾಡೋ ವೇಳೆಯಲ್ಲಿ ಇವರು ಪ್ರಥಮ್ ಬರ್ತಾರೆ. ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದು ಎದುರಿಗೆ, ನಮ್ಮ ಎದುರಿಗೆ ಬಂದು ಕೂತ್ಕೊಂಡು ಊಟ ಮಾಡ್ತಾರೆ. ಚೆನ್ನಾಗೇ ಮಾತಾಡ್ಕೊಂಡು ಚೆನ್ನಾಗೇ ಹೋಗ್ತಾರೆ. ಊಟ ಆಗಿ ಕೈಯೆಲ್ಲ ತೊಳ್ಕೊಂಡು ವಾಪಸ್ ಬರೋವಾಗ
ಗಲಾಟೆ ಆಗಿಲ್ಲ ಅಂತ ಹೇಳ್ತೀರಿ ನೀವು. ಆ ರೀತಿ ಮಾಡಿಲ್ಲ ಅವ್ರು ಆರೋಪ ಮಾಡಿದಾಗ.
ಖಂಡಿತ ಇಲ್ಲ.
ಯಾಕೆ ಸುಳ್ಳು ಕಂಪ್ಲೇಂಟ್ ಕೊಟ್ರು?
ಅವ್ನ್ ಪಬ್ಲಿಸಿಟಿ, ಅವನು ನಿಮ್ಗೆ ಗೊತ್ತು, ಹುಚ್ಚ, ಎಲ್ಲಾ ಚಾನಲ್ ಅಲ್ಲೂ ನೋಡ್ತಿದ್ರ. ಅವನ ಬಗ್ಗೆ ಮಾತಾಡಕ್ಕೂ ಯೋಗ್ಯನಲ್ಲ ಅವನು. ಬೇಜಾರ್ ಮಾಡ್ಕೊಂಬಿಡಿ ಅವ್ನ್.